ಐತಿಹಾಸಿಕ ದಸರಾ ಮಹೋತ್ಸವದ ವಜ್ರಮುಷ್ಟಿ ಕಾಳಗಕ್ಕೆ ಇವತ್ತು ಜೊತೆ ಕಟ್ಟಲಾಗಿದೆ. ಮೈಸೂರು ಹಾಗೆ ಬೆಂಗಳೂರಿನ ಜಟ್ಟಿಗಳನ್ನ ಜೊತೆಗೂಡಿಸಿ ವಜ್ರಮುಷ್ಟಿ ಕಾಳಗವನ್ನ ಮಾಡಲಾಗುತ್ತೆ. ಸೊ ಬೆಂಗಳೂರಿನ ಜಟ್ಟಿ ಇದೇ ಮೊದಲ ಬಾರಿಗೆ ಈ ಒಂದು ಕಾಳಗದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಏನೆಲ್ಲ ಹೇಳ್ತಾರೆ ಕೇಳೋಣ ಬನ್ನಿ. ಸರ್, ಇದೇ ಮೊದಲ ಬಾರಿಗೆ ನೀವು ದಸರಾದ ವಜ್ರಮುಷ್ಟಿ ಕಾಳಗದಲ್ಲಿ ಭಾಗಿಯಾಗ್ತಾ ಇದ್ದೀರಾ, ಏನ್ ಅನ್ನಿಸ್ತಾ ಇದೆ?
ಮೇಡಮ್, ಇದು ಚಿಕ್ಕ ವಯಸ್ಸಲ್ಲಿ ಭಾಗವಹಿಸಿರೋದು ನನಗೆ ತುಂಬ ಖುಷಿ ಆಯ್ತಿದೆ. ಯಾಕೆ ಅಂದರೆ ಎಲ್ರಿಗೂ ಸಿಕ್ಕಿರಲ್ಲ ಭಾಗವಹಿಸೋಕ್ಕೆ, ಮತ್ತು ತುಂಬ ಹೆಮ್ಮೆ ಆಗ್ತಿದೆ.
ಇದೇ ಮೊದಲ ಬಾರಿಗೆ ಭಾಗಿಯಾಗ್ತಾ ಇದ್ದೀರಾ. ಸೊ ಹೇಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ? ಯಾಕಂದ್ರೆ ಸಣ್ಣ ಮಾತಲ್ಲ ಈ ವಜ್ರಮುಷ್ಟಿ ಕಾಳಗ ಅನ್ನೋದು. ಇದಕ್ಕೆ ಚಾಲನೆ ಸಿಕ್ಕದ ಮೇಲೆನೆ ದಸರಾ ಮಹೋತ್ಸವ ಕೂಡ ಆರಂಭ ಆಗುವಂಥದ್ದು.
ನಾನು ದಿನ ಬೆಳಗ್ಗೆ ಬೇಗ ಎದ್ದು ಗರಡಿ ಮನೆ ಕಸರತ್ತುಗಳು ಮತ್ತು ಪ್ರತಿನಿತ್ಯದ ಕೆಲಸ ಮಾಡ್ತಿದ್ದೀನಿ ಅಷ್ಟೆ.
ಓಕೆ, ಈಗ ಈಗಿನ ಯೂತ್ಸ್ ಏನಂದರೆ ಸಾಕಷ್ಟು ಮಾಡರ್ನ್ ಯುಗಕ್ಕೆ ಮಾರು ಹೋಗ್ತಾ ಇದ್ದಾರೆ. ಈ ಕಂಪ್ಯೂಟರು, ಮೊಬೈಲ್ ಎಲ್ಲನೂ ಹಿಡ್ಕೊಂಡು ಕೂತಿರ್ತಾರೆ. ನೀವು ಅಂಥದ್ರಲ್ಲಿ ದೇಸಿ ಕಲೆಯನ್ನು ಉಳಿಸುವತ್ತ ಗಮನ ಕೊಡ್ತಾ ಇದ್ದೀರಾ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ನಮ್ಮ ತಂದೆ ತಾತ ಅವರು ಈ ಪರಂಪರೆ ಮಾಡ್ಕೊಂಬಂದಿದ್ದಾರೆ ಮ್ಯಾಮ್. ನಾನು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ.
ಎಷ್ಟು ವರ್ಷದಿಂದ ನೀವು ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ತೀರಾ?
ನಾನು ಇದನ್ನು ಒಂದು ವರ್ಷದಿಂದ ಮಾಡಿದ್ದೀನಿ ಮ್ಯಾಮ್ ಪ್ರಾಕ್ಟೀಸ್.
ಓಕೆ, ಇದೇ ಮೊದಲ ಬಾರಿಗೆ ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ತಾ ಇದ್ದೆ, ಕೇವಲ ಒಂದು ವರ್ಷದಿಂದ ಇಷ್ಟು ಬೇಗ ಆಯ್ಕೆ ಆಗಿದ್ದೀರಾ. ಈ ಸಂಭ್ರಮನ ಹೇಗೆ ಹಂಚ್ಕೊಳ್ತೀರಾ?
ಮ್ಯಾಮ್, ಇದನ್ನು ಖುಷಿನ ಹೇಳ್ಕೊಳಕ್ಕಾಗಲ್ಲ, ಅಲ್ಲಿ ಕುಸ್ತಿ ಮಾಡ್ತೀನಿ.
ಸೊ ಇದಿಷ್ಟು ಕೂಡ ಇದೇ ಮೊದಲ ಬಾರಿಗೆ ವಜ್ರಮುಷ್ಟಿ ಕಾಳಗದಲ್ಲಿ ಭಾಗಿಯಾಗ್ತಾ ಇರುವಂತಹ ಬೆಂಗಳೂರಿನ ಜಟ್ಟಿ ಪ್ರದ್ಯುಮ್ನ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆಗೆ ಪವಿತ್ರ ರಾಜು, ಇಂಡಿಯನ್ ಟಿವಿ, ಮೈಸೂರು.